ಚಕ್ರಾಬ್ಜ ಮಂಡಲ 4. ಚಕ್ರಾಬ್ಜ ಮಂಡಲವನ್ನು ನೆಲದಲ್ಲಿ ಬರೆದು ಆರಾಧಿಸಿದರೆ ಅದು ಕ್ಷಿತಿಲಿಂಗ ಎನಿಸುತ್ತದೆ. ಚಕ್ರಾಬ್ಜ ಮಂಡಲವನ್ನು ಲೋಹದ ಫಲಕದಲ್ಲಿ ಕೆತ್ತಿ ಆರಾಧಿಸಿದರೆ ಅದು ದ್ರವ್ಯಲಿಂಗವೆನಿಸುತ್ತದೆ. ಚಕ್ರಾಬ್ಜ ಮಂಡಲವನ್ನು ಮನದಲ್ಲಿಯೇ ಬಿಡಿಸಿ ಅಂತರಂಗದಲ್ಲಿ ಚಿಂತಿಸುತ್ತಿದ್ದರೆ ಆತ್ಮಲಿಂಗ ಎನಿಸುತ್ತದೆ. ಚಕ್ರಾಬ್ಜ ಮಂಡಲದ ಪ್ರತೀಕದಲ್ಲಿ ಪರಮಾತ್ಮನ ಅನುಸಂಧಾನಾದಿಗಳ ವಿಷಯಗಳ ವಿವರಣೆಯನ್ನು ನಾವು ಶ್ರೀ ವಿಜಯದಾಸರ ಕಂಕಣಾಕಾರ ಸುಳಾದಿಯಿಂದ ಪಡೆಯಬಹುದಾಗಿದೆ. ಲೋಹದ ಫಲಕದಲ್ಲಿ ಕೆತ್ತಿದ ಚಕ್ರಾಬ್ಜ ಮಂಡಲ ಮಧ್ಯದಲ್ಲಿ ಪರಮಾತ್ಮನನ್ನು ಇಟ್ಟು ಪೂಜೆಯನ್ನು ಮಾಡತಕ್ಕಂಥ ಪದ್ಧತಿ ನಮ್ಮಲ್ಲಿ ನಡೆದು ಬಂದಿದೆ. ವಿಜಯದಾಸರ ಕಂಕಣಾಕಾರ ಸುಳಾದಿ ಕಂಕಣಾಕಾರವನ್ನು ಬರೆದು ಅದರ ಮಧ್ಯೆ ಓಂಕಾರ ಎರಡು ಎಡ ಬಲದಿ ರಚಿಸಿ, ಶಂಕೆಯಿಲ್ಲದೆ ನಡುವೆ ಘೃಣಿ ಎಂದು ಲಿಪಿಸಿ, ಮೀನಾಂಕ ನಯ್ಯನ ಪೀಠ ಸ್ಥಳವಿದೆಂದು. ಬಿಂಕದಲ್ಲಿ ಸ್ವರದೊಳಗೆ ಕಡಿಯಣ ಸ್ವರವೇ ಎರಡಾಲಂಕಾರವನೆ ಮಾಡಿ ಅದರ ಬಳಿಯೇ ಕಂಕಣಾಕಾರವನ್ನೊಳಮಾಡಿಕೊಂಡು ಮಂಕುಮತಿಯ ತೊರೆದು ತ್ರಿಕೋಣ ಸ್ತುತಿಸಿ. ಶ್ರೀಂಕಾರ ಇಚ್ಛಾಶಕ್ತಿ, ಕ್ಲೀಂಕಾರ ಕ್ರಿಯಾಶಕ್ತಿ, ಹ್ರೀಂಕಾರ ಜ್ಞಾನಶಕ್ತಿ ಮೂರು ಮೂಲೆಗೆ ಬರೆಯೋ. ಪಂಕಜ ಪಾಣಿಯು ಶ್ರೀ ಭೂದುರ್ಗಾ ನಾಮಕಳು ಪಂಕಜಾಕ್ಷನ ರೂಪ ಮೂರು ಉಂಟು. ಕಂಕಣಾಕಾರ ಮರಳಿ ತ್ರಿಕೋಣ ಮೇಲೆ ಬರೆದು ಸಂಕೋಚವಾಗಿ ಇದೇ ದ್ವಿತೀಯ ವಲಯ. ಹಿಂದಿನ ಪಾಠದಲ್ಲಿ ನಾವು ತಿಳಿದುಕೊಂಡದ್ದನ್ನು ಜ್ಞಾಪಕ ಮಾಡಿಕೊಳ್ಳೋಣ. ಪರಮಾತ್ಮನನ್ನು ಧ್ಯಾನಿಸುತ್ತಾ ಒಂದು ವೃತ್ತವನ್ನು ಬರೆಯಬೇಕು, ಕಂಕಣಾಕಾರವನ್ನು ಬರೆಯಬೇಕು. ಪರಮಾತ್ಮನನ್ನು ಧ್ಯಾನ ಮಾಡ್ಕೊತಾ ಒಂದು ಕಂಕಣಾಕಾರ ವೃತ್ತವನ್ನು, ಬಳೆಯನ್ನು ಬರೆಯಬೇಕು. ಆ ವೃತ್ತದ ಎಡಕ್ಕೆ ಹಾಗೂ ಬಲಕ್ಕೆ ಓಂಕಾರವನ್ನು ಬರೆಯಬೇಕು. ವೃತ್ತದ ಒಳಗಡೆ ಮಧ್ಯದಲ್ಲಿ ಎಡಕ್ಕೆ ಮತ್ತು ಬಲಕ್ಕೆ ಓಂಕಾರ, ಅಂದರೆ ಎರಡು ಓಂಕಾರವನ್ನು ಎಂಡಿಗೆ ಬರೆಯಬೇಕು. ವೃತ್ತದ ಮಧ್ಯದಲ್ಲಿ ಘೃಣಿ ಎಂದು ಬರೆಯಬೇಕು. ಮಧ್ಯದ ಪಾಯಿಂಟ್, ಬಿಂದು ಪಾಯಿಂಟ್, ಮಧ್ಯ ಪಾಯಿಂಟ್ ಏನಿದೆಯಲ್ಲ ಅಲ್ಲಿ ನಾವು ಘೃಣಿ ಅಂತ ಬರೆಯಬೇಕು. ಎರಡು ಓಂಕಾರಗಳ ಮಧ್ಯದಲ್ಲಿ ಘೃಣಿಯು ಕಂಡುಬರುತ್ತದೆ. ಓಂ ಘೃಣಿ ಓಂ, ಓಂ ಘೃಣಿ ಓಂ, ಓಂ ಘೃಣಿ ಓಂ. ಘೃಣಿ ಎಂದು ಬರೆದಿರುವ ಸ್ಥಳವನ್ನು ಶ್ರೀಹರಿಯ ಪೀಠಸ್ಥಳವೆಂದು ನಿಶ್ಶಂಕೆಯಿಂದ ಚಿಂತಿಸಬೇಕು. ಮೀನಾಂಕನಯ್ಯ, ಮೀನನ್ನು ತನ್ನ ಅಂಕಿತವನ್ನಾಗಿ ಅಂದರೆ ಧ್ವಜವನ್ನಾಗಿ ಉಳ್ಳವನಾದ ಮನ್ಮಥ ದೇವನ ತಂದೆ ಶ್ರೀಹರಿ, ಅವನ ಪೀಠಸ್ಥಳ ಮಧ್ಯದ್ದು. ಅದನ್ನು ಘೃಣಿ ಅಂತಕ್ಕಂಥ ಸ್ಥಳ ಬರೆದು ಅದು ಅವನ ಪೀಠಸ್ಥಳ ಎಂದು ನಿಶ್ಶಂಕೆಯಿಂದ ಚಿಂತಿಸಬೇಕು. ಘೃಣಿ ಎಂದರೆ ಕೃಪಾಳು ಎಂದು ಅರ್ಥ. ಏನು ಘೃಣಿ ಬರೆದ ಸ್ಥಳದಲ್ಲಿ ಪರಮಾತ್ಮನನ್ನಿಟ್ಟು ಪೂಜೆಯನ್ನು ಮಾಡ್ತಕ್ಕಂಥದ್ದಿದೆ. ಮನಸ್ಸಿನಲ್ಲಿ ಕೂಡ ಆ ರೀತಿ ನಾವು ಪೂಜೆಯನ್ನು ಮಾಡಬೇಕು.
ಇನ್ನು ನಾವು ಮುಂದುವರಿಸುತ್ತಾ ಸ್ವರಗಳಲ್ಲಿ ಕೊನೆಯ ಸ್ವರಗಳಾದ ಅಂ ಮತ್ತು ಅಹಂಗಳನ್ನು ಕ್ರಮವಾಗಿ ಮೇಲೆ ಮತ್ತು ಕೆಳಗಿನ ಸ್ಥಳಗಳಲ್ಲಿ ಬರೆಯಬೇಕು. ಕಡೆಯನ ಸ್ವರಗಳೆಂದರೆ ಅಂ ಮತ್ತು ಅಹ ಸ್ವರಗಳು. ಏನಪ್ಪ ಅಂದರೆ ಅಲ್ಲಿ ನಾವು ಎರಡು ಸ್ವರಗಳನ್ನು ಅಂ ಮತ್ತು ಅಹ ಸ್ವರಗಳನ್ನು ನಾವು ಅಲ್ಲಿ ಬರಿಬೇಕು. ಈಗ ರಚಿತವಾಗಿರುವ ವೃತ್ತವನ್ನು ಒಳಗೊಳ್ಳುವಂತೆ ಒಂದು ತ್ರಿಕೋಣವನ್ನು ರಚಿಸಬೇಕು. ಈಗ ಏನು ಒಂದು ವೃತ್ತವನ್ನು ನಾವು ರಚಿಸಿದ್ದೇವೆ. ಅಲ್ಲಿ ಓಂ ಗೃಣಿಹಿ ಓಂ ಅಂತ ಒಂದು ಸ್ಟ್ರೇಟ್ ಲೈನ್ನಲ್ಲಿ ಬರೆದಿದ್ದೇವೆ. ಮೇಲೆ ಅಂ ಮತ್ತು ಕೆಳಗಡೆ ಅಹ ಅಂತ ಬರೆದಿದ್ದೇವೆ. ಈಗ ಏನು ಮಾಡಬೇಕಂದ್ರೆ ಈ ವೃತ್ತವನ್ನು ಒಳಗೊಂಡಂತೆ ಒಂದು ತ್ರಿಕೋನವನ್ನು ರಚಿಸಬೇಕು. ಒಂದು ತ್ರಿಕೋನವನ್ನು ರಚಿಸಿದರೆ ಏನಾಗಬೇಕಂದ್ರೆ ಅದು ತ್ರಿಕೋನದ ಮಧ್ಯದಲ್ಲಿ ವೃತ್ತ ಕಾಣ್ತದೆ. ತ್ರಿಕೋಣವನ್ನು ರಚಿಸುತ್ತಿರುವಾಗ ನಾವು ನಮ್ಮ ದಡ್ಡತನವನ್ನು ತೊಡೆದು ಹಾಕಿ ಬೆಳಕನ್ನು ದಯಪಾಲಿಸುವ ಘೃಣಿ ಪರಮಾತ್ಮನ ಸ್ಮರಣೆಯಲ್ಲಿರಬೇಕು. ಘೃಣಿನಾಮಕ ಪರಮಾತ್ಮ ಸೂರ್ಯನಾರಾಯಣನ ಸ್ಮರಣೆಯಲ್ಲಿ ನಾವು ಇರುತ್ತಾ ಏನು ಮಾಡಬೇಕಂದ್ರೆ ತ್ರಿಕೋಣವನ್ನು ರಚಿಸಬೇಕು. ನಾವು ರಚಿಸಿರುವ ತ್ರಿಕೋಣವು ಊರ್ಧ್ವಮುಖವಾಗಿ ಇರುವಂತೆ ನಾವು ನೋಡಿಕೊಳ್ಳಬೇಕು. ತ್ರಿಕೋಣದ ಒಂದು ಮೂಲೆಯಲ್ಲಿ ಇಚ್ಛಾಶಕ್ತಿಯ ಪ್ರೇರಕವಾದ ಶ್ರೀಂ ಬೀಜವನ್ನು ಬರೆಯಬೇಕು. ಒಂದು ಮೂಲೆಯಲ್ಲಿ ಇಚ್ಛಾಶಕ್ತಿಯಾದಂತಹ ಶ್ರೀಂ ಬೀಜವನ್ನು ಬರೆಯಬೇಕು. ತ್ರಿಕೋಣದ ನಂತರದ ಮೂಲೆಯಲ್ಲಿ ಮತ್ತೆ ಇನ್ನೊಂದು ಮೂಲೆಯಲ್ಲಿ ಕ್ಲೀಂ ಬೀಜವನ್ನು ಬರೆಯಬೇಕು. ಅದು ಕ್ರಿಯಾಶಕ್ತಿಗೆ ಪ್ರೇರಣೆ. ಇನ್ನು ತ್ರಿಕೋಣದ ಉಳಿದ ಮೂಲೆ, ಇನ್ನೊಂದು ಮೂಲೆ ಮತ್ತು ಮೇಲೆ ಅನ್ಕೊಳ್ಳೋಣ. ತ್ರಿಕೋಣದ ಉಳಿದ ಮೂಲೆಯಲ್ಲಿ ಜ್ಞಾನಶಕ್ತಿಗೆ ಪ್ರೇರಕವಾದ ಹ್ರೀಂ ಬೀಜ ಮಂತ್ರವನ್ನು ನಾವು ಬರೆಯಬೇಕು. ತ್ರಿಕೋಣದ ಯಾವ ಮೂಲೆಯಿಂದ ಮೊದಲು ಬರೆಯಲು ಪ್ರಾರಂಭಿಸಬೇಕು ಎಂಬುದನ್ನು ನಾವು ಮುಂದಿನ ಪಾಠದಲ್ಲಿ ತಿಳ್ಕೊಳ್ಳೋಣ. ಕೈಯಲ್ಲಿ ಕಮಲವನ್ನು ಹಿಡಿದಿರುವ ಲಕ್ಷ್ಮೀದೇವಿಯು ಪಂಕಜಪಾಣಿಯು, ಕಮಲವನ್ನು ಕೈಯಲ್ಲಿ ಹಿಡಿದ್ದಾಳೆ ಆಕೆ ರಮಾದೇವಿ. ಕೈಯಲ್ಲಿ ಕಮಲವನ್ನು ಹಿಡಿದಿರುವ ಲಕ್ಷ್ಮೀದೇವಿಯು ಶ್ರೀ, ಭೂ ಮತ್ತು ದುರ್ಗಾ ನಾಮದಿಂದ ಪ್ರಸಿದ್ಧಳಾಗಿದ್ದಾಳೆ. ಇಲ್ಲಿ ಏನಿದೆಲ್ಲ ಶ್ರೀ, ಭೂ, ದುರ್ಗಾ. ಶ್ರೀಗೆ ಶ್ರೀಂ, ಭೂಗೆ ಕ್ಲೀಂ, ದುರ್ಗಾಗೆ ಹ್ರೀಂ ಪ್ರಸಿದ್ಧಳಾಗಿದ್ದಾಳೆ. ಮೂರು ನಾಮಗಳಿಂದ ಪ್ರಸಿದ್ಧಳಾದ ಶ್ರೀ ಲಕ್ಷ್ಮೀದೇವಿಯು ಕ್ರಮವಾಗಿ ಶ್ವೇತದ್ವೀಪ, ಅನಂತಾಸನ ಹಾಗೂ ವೈಕುಂಠಗಳಿಗೆ ಅಧಿಪತಿಯಾಗಿರುವ ಪರಮಾತ್ಮನ ಮೂರು ರೂಪಗಳನ್ನು ಯಾವಾಗಲೂ ಚಿಂತಿಸುತ್ತಾಳೆ ಅಂತ ಅನುಸಂಧಾನವನ್ನು ಇಟ್ಟುಕೊಳ್ಬೇಕು. ಪಂಕಜಾಕ್ಷ ಪರಮಾತ್ಮ, ಆಕೆ ಪಂಕಜ ಪಾಣಿ, ಇವ ಪಂಕಜಾಕ್ಷ, ಕಮಲದಂತೆ ಕಣ್ಣುಳ್ಳ ಶ್ರೀಹರಿಯು. ಮಾತೃಕಾನ್ಯಾಸ ಸ್ವಲ್ಪ ನಮಗೆ ಗೊತ್ತಿರಬೇಕು. ಮಾತೃಕಾಗಳೆಂದರೆ ಅಕಾರಾದಿ 51 ವರ್ಣಗಳು, ಅ, ಆ, ಇ, ಈ ಹೀಗೆ ವರ್ಣಗಳು 51, 50, 51 ವರ್ಣ, 51 ಕ್ಷಮ.
ನ್ಯಾಸವೆಂದರೆ ದೇಹದ ಆಯಾ ಸ್ಥಳಗಳನ್ನು ಆಯಾ ಭಗವದ್ರೂಪಗಳ ಅನುಸಂಧಾನದೊಂದಿಗೆ ಸ್ಪರ್ಶಿಸುವುದು. ನ್ಯಾಸ ಅಂದರೆ ದೇಹದ ಆಯಾ ಸ್ಥಾನಗಳನ್ನು ಆಯಾ ಭಗವದ್ ರೂಪಗಳ ಅನುಸಂಧಾನದೊಂದಿಗೆ ಸ್ಪರ್ಶ ಮಾಡೋದು. ಹಾಗೆಯೇ ಏನಪ್ಪ ಅಂದ್ರೆ ಮಾತೃಕಾನ್ಯಾಸ ಮಾಡುವಾಗ ದೇಹದ ಆಯಾ ಅವಯವಗಳನ್ನು ಮುಟ್ಟಿ ಅಲ್ಲಿರುವ ಅಜಾದಿ ಮಾತೃಕಾ ಭಗವದ್ ರೂಪಗಳನ್ನು ಚಿಂತಿಸುವುದಕ್ಕೆ ಮಾತೃಕಾನ್ಯಾಸ ಅಂತಾರೆ. ಅಜ ಆನಂದಾದಿ ಭಗವದ್ ರೂಪಗಳು ನಮ್ಮ ದೇಹದಲ್ಲಿವೆ. ಆಯಾ ಸ್ಥಳದಲ್ಲಿ ಆಯಾ ಅಕ್ಷರನಾಮಕ ಪರಮಾತ್ಮ ಇದ್ದಾನೆ. ಅದನ್ನು ಚಿಂತನೆ ಮಾಡೋದಕ್ಕೆ ಮಾತೃಕಾನ್ಯಾಸ ಅನ್ನುತ್ತಾರೆ. ಪ್ರಸ್ತುತ ಅಂ ಮತ್ತು ಅಹ ಭಗವದ್ ರೂಪಗಳನ್ನು ನಾವು ಇಲ್ಲಿ ಚಿಂತನೆ ಮಾಡಬೇಕು. ಅಂ ಅಹ ಬರ್ದೇವಲ್ಲ, 15ನೇ ಅಕ್ಷರ ಓಂ ಅಂ ಅಂತಾಯ ನಮಃ. ಅಮ್ಮದಲ್ಲ, ಅಲ್ಲಿ ನಾವು ಚಿಂತನೆ ಮಾಡಬೇಕು. ಅಮ್ ಅಂತ ಬರ್ದೇವಲ್ಲ, ಅಲ್ಲಿ ಓಂ ಅಂ ಅಂತಾಯ ನಮಃ. ತಲೆಯ ಮೇಲ್ಭಾಗ ನೆತ್ತಿ ಅನ್ನು ನಾವು ಸ್ಪರ್ಶನೆ ಮಾಡ್ಕೊತ ಅದನ್ನು ಹೇಳಬೇಕು. ಪರಮಾತ್ಮನು ಪ್ರಳಯಕಾರನಾಗಿದ್ದಾನೆ, ಪ್ರಳಯಕಾರಕನಾಗಿದ್ದಾನೆ. 16ನೇ ಅಕ್ಷರ ಓಂ ಅಹ ಅರ್ಧಗರ್ಭಾಯ ನಮಃ. ವಾಕ್, ನಾಲಿಗೆ, ಮಾತು. ಪರಮಾತ್ಮನು ಬ್ರಹ್ಮಾದಿಗಳನ್ನು ಧರಿಸಿದವನಾಗಿದ್ದಾನೆ ಎಂದು ಚಿಂತನೆಯನ್ನು ಮಾಡುತ್ತಾ ಓಂ ಅಹ ಅರ್ಧಗರ್ಭಾಯ ನಮಃ ಎಂದು ನಾವು ನುಡಿಯಬೇಕು, ಇದನ್ನು ಇಟ್ಟುಕೊಳ್ಳಬೇಕು. ಶ್ರೀ, ಭೂ ಮತ್ತು ದುರ್ಗಾನಾಮಗಳು ಮತ್ತು ಅದಕ್ಕೆ ನಿಯಾಮಕ ಭಗವದ್ರೂಪಗಳು ಇತ್ಯಾದಿ ವಿಷಯಗಳನ್ನು ಮತ್ತು ಇನ್ನು ಮುಂದಿನ ವಿಷಯಗಳನ್ನು ನಾವು ಮತ್ತೆ ನಿಧಾನವಾಗಿ ತಿಳಿದುಕೊಳ್ಳುವ. ಈಗ ಏನಾಯ್ತಂದರೆ ವೃತ್ತವನ್ನು ರಚಿಸಿ ಓಂ ಓಂ ಅಂತ ವೃತ್ತದ ಮಧ್ಯದಲ್ಲಿ ಎಡಕ್ಕೆ ಮತ್ತು ಬಲಕ್ಕೆ ಓಂಕಾರವನ್ನು ಬರೀಬೇಕು, ಎರಡು ಓಂಕಾರ. ಅದರ ಮಧ್ಯದಲ್ಲಿ ಘೃಣಿ ಅಂತ ಬರೀಬೇಕು. ಪರಮಾತ್ಮನ ನೆನೆಸಿಕೊಳ್ತಾ ಮಧ್ಯ ಬಿಂದು ಪಟ ವೃತ್ತದ ಬಿಂದುವಿನಲ್ಲಿ, ಮಧ್ಯದ ಬಿಂದುವಿನಲ್ಲಿ ಘೃಣಿ, ಆ ಕಡೆ ಈ ಕಡೆ ಓಂಕಾರ ಇದೆ. ಮೇಲೆ ಅಂ ಮತ್ತು ಅಹ ಅಜಾದಿ ಭಗವದ್ ರೂಪಗಳ ಚಿಂತನೆಯನ್ನು ಮಾಡಬೇಕು. ಮಾತೃಕಾನ್ಯಾಸ ಚಿಂತನೆ ಇರಬೇಕು. ಅಂ ಅಂತಾಯ ನಮಃ, ಅಹ ಅರ್ಧಗರ್ಭಾಯ ನಮಃ ಅಂತ ಚಿಂತನೆಯನ್ನು ಮಾಡಿಕೊಂಡು ಅಂ ಇದ್ದಾಗ ತಲೆಯ ಮೇಲ್ಭಾಗ ನೆತ್ತಿ ಪ್ರಳಯಕಾರಕನನ್ನು ಚಿಂತನೆ ಮಾಡಬೇಕು. ಅಹ ಅಂತ ನೆನೆಸಿಕೊಳ್ಳುವಾಗ ವಾಕ್, ನಾಲಿಗೆ, ಮಾತು, ಬ್ರಹ್ಮಾದಿಗಳನ್ನು ಧರಿಸಿದವನು ಪರಮಾತ್ಮ ಎಂಬ ಚಿಂತೆಯನ್ನು ಮಾಡಬೇಕು. ನಂತರ ಏನು ಮಾಡಬೇಕಂದ್ರೆ ಅದರ ಮೇಲೆ ಒಂದು ತ್ರಿಕೋನವನ್ನು ರಚನೆ ಮಾಡಬೇಕು. ತ್ರಿಕೋನದ್ದು ಮೇಲೆ ಇರಲಿ ಅದು ಮೂಲೆ. ಆಮೇಲೆ ಮೂರು ಮೂಲೆಗಳಾಗ್ತವೆ. ಒಂದು ಮೂಲೆಯಿಂದ ಶ್ರೀ, ಭೂ, ದುರ್ಗಾ ನಾಮಗಳನ್ನು ನಾವು ಬರಿಬೇಕು. ಅಲ್ಲಿ ಏನಪ್ಪ ಅಂದರೆ ಶ್ರೀ ಭೂ ದುರ್ಗಾ ನಾಮಗಳನ್ನ ಬರಿಬೇಕಾದ್ರೆ ಏನು ಮಾಡಬೇಕು? ಶ್ರೀಂ ಕ್ಲೀಂ ಹ್ರೀಂ ಅಂತ ಬೀಜ ಮಂತ್ರೆಯನ್ನು ಬರಿಬೇಕು. ಇವು ಬೀಜ ಮಂತ್ರಗಳು ಯಾರಿಗೆ ಏನು, ಈ ಮೂರು ಲಕ್ಷ್ಮೀ ರೂಪಗಳು ಮತ್ತು ಆ ಲಕ್ಷ್ಮೀ ರೂಪಗಳಿಗೆ ಯಾರ್ಯಾವ ನಿಯಾಮಕ ಪರಮಾತ್ಮನ ರೂಪಗಳಿವೆ ಅದನ್ನು ನೋಡಬೇಕು, ತಿಳ್ಕೊಬೇಕು ನಾವು. ಮತ್ತು ಎಲ್ಲಿಂದ ಬರೀಲಿಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಮತ್ತೆ ಮುಂದಿನ ಪಾಠದಲ್ಲಿ ತಿಳ್ಕೊಳ್ಳೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.